ಎಣಂಗೂರು ಎಣಂಗೂರು ಎಣಂಗೂರು.
ಎಷ್ಟು ಜೊತೆ ತಂದಿದ್ದೀರಾ?
5 ಜೊತೆ.
5 ಜೊತೆ ತಂದವ್ರೆ.
ಹಾಂ,
ಸಖತ್ತಾಗಿದೆ.
ಮರಿ ಹುಟ್ಟಿ 3.5 ವರ್ಷ ಆಗಿದೆ.
ಹಾಂ, ಮೂರು ನಿಮ್ಮ ಮನೇಲೇ ಹುಟ್ಟಿರೋದಾ?
ಮರಿ ಹುಟ್ಟಿ 3.5 ವರ್ಷ ಆಗಿದೆ. ಹಾಂ, ತಂದಿರೋದು, ಮರಿ ತಂದಿರೋದು.
ತಾಳು ಈ ಬಿಸಿಲು ಹಿಂಗೆ ತೊಳೋಣ ಅಣ್ಣ, ಹಿಂಗೆ ಬಾ ಅಣ್ಣ.
ಹಾಂ, ದೊಡ್ಡ ಯಜಮಾನ್ರು ಅವರು, ಎರಡನೇ ಯಜಮಾನ್ರು ಅವರು, ಇವರು.
ಯಾರು ದೊಡ್ಡ ಯಜಮಾನ್ರ? ಓಹೋ, ಇವ್ರು ಎರಡನೇ ಯಜಮಾನ್ರಾ? ಏ ದೊಡ್ಡ ಯಜಮಾನ್, ಏ ತಾಳಪ್ಪ ಇದು ಹಿಡ್ದವ್ರೆ. ಇದೇನು ರೇಟು?
ಅವರೇ ಹೇಳ್ತಾರೆ.
2.80 ಜೊತೆ. ಯಜಮಾನ್ರು ತಮ್ಮ ಹೆಸರು?
ಕೃಷ್ಣಪ್ಪ, ಎಣ್ಣಂಗೂರು.
ಕೃಷ್ಣಪ್ಪ. ಯಾವೂರು? ಹಾಂ, ಮಗ ಮೊಮ್ಮಗನಾ? ಓಹೋ, ಮೂರು ತಲೆ ಬಂದ್ಬಿಟ್ಟವ್ರೆ. ಒಳ್ಳೆ ಜೊತೆ ತಂದವ್ರೆ. ಎಷ್ಟು ಜೊತೆ ತಂದಿದ್ದೀರಾ? ಹಾಂ, ಒಂದು 5 ಜೊತೆ. ಸಖತ್ತಾಗಿದೆ ಅಲ್ರಿ. ಏ ಇದಕ್ಕೆ ಅಂತ ಸಾಕವ್ರೆ, ಹಬ್ಬಕ್ಕೆ ಅಂತ ಇವರು.
ರೇಟು 90,000 ಹೇಳ್ತಾ ಇದ್ರು.
ತುಂಬ ಸಂತೋಷ ಅಣ್ಣ. ಹೆಂಗಮ್ಮ, ಒಂದೇ ಒಂದು ತಂದಿದೀಯಾ?
ಒಂದೇ.
ಏನು ರೇಟು?
ಏನ್ ರೇಟ ಕೊಟ್ರೇಟು?
ಆ
ಕೊಟ್ರೇಟ 35.
ಎಷ್ಟು ಖುಷಿ ನೋಡಿ ಅಮ್ಮನಿಗೆ. ಏನು ರೇಟ್ ಹೇಳ್ತಾ ಇದೀಯಾ?
ಕೇಳ, 35 ಹೇಳ್ತಾ ಇದ್ದೀನಪ್ಪ.
35 ಹೇಳ್ತಾವ್ರೆ.
ಖುಷಿಯಾಗಿ
ಏ ಬರ್ಬೇಕಮ್ಮ ಹೆಣ್ಮಕ್ಳು ಹಿಂಗೆ ಮನೇಲಿ ಕೂತ್ಕೋಬಾರ್ದು.
ಬರ್ಬೇಕಾದ್ರಕ್ಕೆ ಬಂದಿರೋದು.
ತಾತ ಏನು ರೇಟು?
85.
85 ಜೊತೆನಾ?
ಮನೆಗ್ ಮಾತ್ರ ಮೇಸ್ತಿರಿ ಮಾರಕ್ಕೆ ತಿಂಗ್ಳ ಬಂದ್ ಮಾರನ್ ಬಿಡ.
ಹಾಂ, ಅಯ್ಯೋ ಬರ್ಬೇಕು, ಏನು ಕಳ್ತಣ ನೋಡಿ. ಈ ಅಮ್ಮನ ತಂದವ್ರೆ. ಎಷ್ಟು ತಂದಿದ್ಯಮ್ಮ ಜೊತೆ?
ಜೊತೆ 50,000 ಅಣ್ಣ.
ಜೊತೆ 50,000. ಎಷ್ಟು ಜೊತೆ ತಂದಿದ್ಯಾ?
ಮೂರು
3 ತಂದವ್ರೆ. ಅಯ್ಯೇ ಇಲ್ಲಿ ಸರ್.
ಒಂದು ಮಾರ್ಬಿಟ್ಟೆ.
ಏಯ್ ಶೋ ನೋಡಪ್ಪ.
ಹಾ
ಅಣ್ಣ ಏನು ರೇಟ್ ಹೇಳ್ತಿದ್ಯಣ್ಣ?
ಅಣ್ಣ, ಇದು 1.5 ಲಕ್ಷ ಹೇಳ್ತಾ ಇದ್ದೀನಿ.
1.5 ಲಕ್ಷ.
ಹಾ, ವಯಸ್ಸು ಆರಲ್ಲು.
ಏನು ವಯಸ್ಸು? ಆರಲ್ಲು.
ಹಾ,
ಹಾಂ, ಏನು ರೇಟ್ ಬಿಡ್ತೀಯಾ?
ಏನು ನಾವು 1.20 ಬಿಡ್ತೀರಿ.
ಆದರೆ ಕುದುರೆ ಇದ್ದಂಗೆ ಇದೆಯಲ್ಲ ಅಣ್ಣ ಇದು.
ಹಾ, ಕುದುರೆ ಅದಣ್ಣ,
ಕುದುರೆ ಎಲ್ಲ ಕುದುರೆ ಇವತ್ತು.
ಹಾಂ, ಏಯ್ ಸಖತ್ತಾಗಿದೆಯಪ್ಪ.
ಅದು ಕುದುರೆನೇ ಅದು.
ಹಾಂ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಸಾಕಿದ್ಯಾ. ಈ ಅಣ್ಣ ಏನಣ್ಣ ಏನು ರೇಟು?
ಹೇಳ್ರಿ.
ಏಯ್ ನಿನ್ನ ಹೆಸರು ಹೇಳೇ ಇಲ್ಲ.
ಮುನಿಕೃಷ್ಣ.
ಮುನಿಕೃಷ್ಣ ಅವರು ಯಾವೂರು?
ಹಾ, ನಮ್ದು ಎಣ್ಣಂಗೂರು.
ನಂಗೆ ಏ ಹೇಳಣ್ಣ ನಿನ್ನ ರೇಟು.
ನಾವು 80,000 ಹೇಳ್ತಾ.
80,000 ಹೇಳ್ತವ್ರೆ. ತಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ನೋಡಿ ಬರ್ರಿ.
ಚೆನ್ನಾಗಿ ಸಾಕಿದೀಯ ಅಣ್ಣ.
ಹಾ, ಯಾವ್ದ ಅಲ್ಲ, ನಾವು ತಗೊಂಬಂದಿರಿ ಮಾರ, ಮರಿನೇ ಸಾಕಿರೋದು.
ಮನೇಲೇ ಹುಟ್ಟಿದ್ದ ಇದು?
ಹಾ,
ಏಯ್ ಒಳ್ಳೆ ವಾ, ಸಖತ್ತಾಗಿದೆಯಪ್ಪ. ನಿಮ್ದಣ್ಣ ಏನು ರೇಟ್ ಅಣ್ಣ?
ಇದು 1.10.
1.10 ಜೊತೆ. ನೋಡಪ್ಪ, ಇನ್ನೂ ಬಂದವು ಲೈನಾಗಿ. ನಾವು ಕಾಶಿ ವಿಶ್ವನಾಥ್ ಬಂದಂಗೆ ಬರ್ತಾವೆ ಎಲ್ಲಾನು. ಏನಣ್ಣ ರೇಟ್ ಇದು? ರೇಟು
లక్ష రూపాయలు చెప్తా. లక్ష లక్ష 50 జత.
ಲಕ್ಷ ಜೊತೆ ಆಗೋಯ್ತಾ? ವ್ಯಾಪಾರ ಆಗೋಯ್ತಾ? ತೊಗೊಂಡ್ಬಿಟ್ಟೆ? ಲಕ್ಷ ಒಂದೊಂದು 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 ಲಕ್ಷ ಅಂತ ನೋಡುವಪ್ಪ. ಇದು ಆಗೋಯ್ತಾ? ತೊಗೊಂಡ್ರಾ? ಇದಕ್ಕೆ ಎಷ್ಟು ತೊಗೊಂಡ್ರಾ? ಏನು ರೇಟ್ ತೊಗೊಂಡ್ರ?
250, 1,50,000.
1 ಲಕ್ಷದ ಯಾವ 2.5 ಲಕ್ಷ ಅಂತ ಜೊತೆ.
50.
ಭಾಷೆ ಬರಲ್ಲ ನಮಗೆ. ಇಲ್ಲೂ ತೊಗೊಂಬಿಡೋರು ನೋಡಿ, ತೊಗೊಂಡು ಹೋಗ್ತಾವ್ರೆ. ಯಾವ ಊರಿಗೆ ಹೋಗ್ತಿರೋದು?
ధర్మం ధర్మవరం.
ಧರ್ಮಾಪುರ, ಧರ್ಮಾವರಂ, ಆಂಧ್ರ ಹೋಗ್ತಾವ್ರೆ.
ಆಂಧ್ರ.
ನಿಮ್ದೇನು ರೇಟಣ್ಣ ಜೊತೆ?
ನಾವು 1.28.
1.20. ಯಜಮಾನ್ರು ಬಂದ್ಬಿಟ್ಟವ್ರೆ. 2.5 ಆಗಿದೆ ಅಂತ.
45.
ಇಲ್ಲಿ ಚೆನ್ನಾಗಿ ನೋಡಪ್ಪ. ಅಣ್ಣ ಹೆಂಗೆ ಜೊತೆ?
1.5 ಹೇಳ್ತಾ ಇದ್ರಣ್ಣ.
1.5 ಜೊತೆ. ಏನು ರೇಟ್ ಹೇಳ್ತಾ ಇದೀಯ ಅಣ್ಣ? ಏನು ರೇಟು
65 ಜೊತೆ.
ಜೊತೆ? ಅಣ್ಣ ಬಾ ಅಣ್ಣ, ಒಳ್ಳೆ ತಂದು ಇಟ್ಕೊಂಡ್ಬಿಟ್ಟು ನೀನೆಲ್ಲ ನಿಂತ್ಕೊಂಡ್ಬಿಟ್ಟು. ಹೆಂಗೆ ಜೊತೆ?
1.30.
ಎರಡು ಸೇರಿ 1.30.
1.30.
ಅಣ್ಣ ಇತ್ತಿರ ಬಣ್ಣ ಸ್ವಲ್ಪ
अभी नजर पेटी मारो, बाद में देख लेंगे.
ಆಗೋಯ್ತಾ ವ್ಯಾಪಾರ? ಏನು ರೇಟ್ ಅಣ್ಣ?
55. 55.
55,000 ಹೇಳ್ತಾವ್ರೆ ಅಣ್ಣವರು. ಯೂಟ್ಯೂಬಾ? ಯೂಟ್ಯೂಬಾ?
ಅದೇ ಅವಾಗ ನೋಡಲ್ಲ, ಅದೇ ಅಲ್ಲ ಇದು.
ಹಾಂ,
ಅದೇ ಅದೇ ನಮ್ದು ಎಣ್ಣಂಗೂರು.
ಹೌದಾ?
ಯಾರ್ಗಂತೆ?
ಹೆಂಗಣ್ಣ ಜೊತೆ?
ಜೊತೆನಾ?
ಹಾಂ,
85,000, 85,000.
85,000 ಹೇಳ್ತಾರೆ. ಈ ಅಣ್ಣ ಅವ್ರದ್ದು ಸಖತ್ತಾಗವೆ ಎಲ್ಲ, ಕೆಂಪು ಬಟ್ಟೆ ಇದು ಕಟ್ಬಿಟ್ಟವ್ರು ದಾರ. ಹೆಂಗಣ್ಣ ಜೊತೆ? 120. ಹಬ್ಬಕ್ಕೆ ಒಳ್ಳೊಳ್ಳೆ ಬಂದವ ಐಟಮು. ಏನಣ್ಣ ರೇಟ್ ಜೊತೆ?
65 ಹೇಳ್ತಾ ಇದ್ದೀನಿ.
65. ಸಖತ್ತಾಗಿದೆ.
हाँ हेलो, हाँ इधर तको पकड़ो साहब हमारे को
ಕೈಸಾ ರೇಟ್?
ले साहब, तुम्हारे को चीप एंड रेट है।
हमको नहीं यजमान, हमको आदमी को ना।
35 बोल रहे हैं, 35।
हाँ, 35
हाँ 28 में फाइनल हो जाता।
28 को फाइनल।
हाँ
Banur mix है ना?
नहीं नहीं, प्योर बनूर, प्योर बनूर, प्योर बनूर।
प्योर बन्नूर। अभी छोटा आना था।
नहीं नहीं, प्योर बनूर है। छोटा का तो वो इसका 2 साल 1.5 साल हो गया।
क्या एज है इसका? वैसा रहे तो
दांत डाल के है, दो दांत डाल के है। दिखाओ हमारे, हाँ एक ही तो हमारे यजमान को दिखाओ।
एक ही लिखा है। ನಮಸ್ತೆ ಸ್ವಾಮಿ. ಏನೋ ಫೋನಲ್ಲಿ ಇದ್ದಾರೆ ಅವ್ರು, ಮಾತಾಡ್ತಾರೆ. ತಮ್ಮ ಹೆಸರು?
ನಮ್ಮ ಹೆಸ್ರು ದಾದಾ ಪೀರು, ಬೆಂಗಳೂರು, ಬೆಂಗಳೂರು ನಮ್ಮದು.
ಯಾವೂರು? ಬೆಂಗಳೂರಾ? ಇಲ್ಲೇ ಎಲ್ಲಿ ಬೆಂಗಳೂರು?
ಹಾಂ ಹಾಂ, ಬೆಂಗಳೂರು ಇಲ್ಲೇ ಇಲ್ಲೇ ಶಿವಾಜಿನಗರ.
ಸರಿ.
ಹಲೋ ದಾಲ AP ದಾಲ ಸ್ಟೇಟ್
ಹಾಂ ಹಾಂ, ಆರ ಆರ. ಏನಣ್ಣ ರೇಟು?
40 ಜೊತೆ ಜೊತೆ 40,000.
ಜೊತೆ 40.
ಜೊತೆ 40,000. ಸರಿ, ಪರವಾಗಿಲ್ಲ ರೇಟು. ಅದು ಬೇಕಾ ಅಣ್ಣ ರೇಟ್?
आज पूरा रीजनेबल रेट है जी।
ಹಾಂ, ರೀಸನಬಲ್ ರೇಟ್ ಇದೆ.
लास्ट बाजार है, लास्ट बाजार ना ये।
ಹಾಂ ಹಾಂ, ಏನಣ್ಣ ನಿಮ್ಮದು?
25.
25.